ಏನು ಇವತ್ತು ಕಲಬುರಗಿ ನಗರದಲ್ಲಿ ಭೂವಿ ಸಮಾಜ, ಬಂಜಾರ ಸಮಾಜ, ಇನ್ನಿತರ ಸಮಾಜಗಳ ವತಿಯಿಂದ ಏನು ಈಗಾಗಲೇ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮಾಡುವ ಮೂಲಕ ಬಂಜಾರ ಸಮಾಜಕ್ಕೂ ಮತ್ತು ಭೂವಿ ಸಮಾಜಕ್ಕೂ ಇನ್ನಿತರ ಸಮಾಜಕ್ಕೂ ಮರಣ ಶಾಸನವನ್ನು ಜಾರಿಗೆ ಮಾಡಿದೆ. ಈ ಒಂದು ಮೀಸಲಾತಿಯಿಂದ ನಮ್ಮ ಜನಾಂಗದ ಶಿಕ್ಷಣ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಮೇಲೆ ಕೆಟ್ಟ ಪರಿಣಾಮ ಬೀಳ್ತಕ್ಕಂಥ ಒಂದು ಸಂದರ್ಭ ಇವತ್ತು ನಮ್ಮ ಜಾತಿಗಳ ಮೇಲೆ ಒದಗಿ ಬಂದಿದೆ. ನಾವು 101 ಜಾತಿಗಳು ಸೋದರ ಒಂದೇ ತಾಯಿಯ ಮಕ್ಕಳಂತೆ ಇಷ್ಟು ವರ್ಷಗಳ ಕಾಲ ನಾವು ಬದುಕಿದ್ದೆವು. ಸ್ವಾತಂತ್ರ್ಯ ನಂತರದಿಂದ ಸ್ವಾತಂತ್ರ್ಯ ಪೂರ್ವದವರೆಗೂ ನಮ್ಮ ಸಮಾಜ ಈ ಭಾರತ ದೇಶಕ್ಕಾಗಿ ತನ್ನದೇ ಆದಂಥ ಕೊಡುಗೆ ಕೊಟ್ಟಂಥ ಶ್ರೀಮಂತ ಜಾತಿಗಳಲ್ಲಿ ಭೂವಿ ಸಮಾಜನೂ ಕೂಡ ಒಂದು ಜಾತಿ ಅಂತೇಳಿ ಅಲ್ಲಗಳಂಗಿಲ್ಲ. ನಾವು ನಿಸ್ವಾರ್ಥವಾಗಿ ದಿನನಿತ್ಯ ನಾವು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ದುಡಿತಾ ನಾವು ಜೀವನ ಸಾಗಿಸ್ತಾ ಇರ್ತಕ್ಕಂಥ ನಮ್ಮ ತಂದೆ ತಾಯಂದಿರು ಇವತ್ತಿನ ದಿನ ಮೀಸಲಾತಿಯಿಂದ ವಂಚನೆಗೆ ಒಳಗಾಗಿ ಇವತ್ತು ನಮ್ಮ ತಾಯಂದಿರ ಕುಟುಂಬ ರೋಡಿಗೆ ಬಂದು ನಿಂತಿದೆ. ಹಾಗಾಗಿ ಈ ಮೀಸಲಾತಿಯನ್ನು ಕೈ ಇಲ್ಲಿಗೆ ಬಿಡಬೇಕು, ಯಥಾವಥವಾಗಿ ಮೀಸಲಾತಿ ಜಾರಿಗೆ ತರಬೇಕು. ಇಲ್ಲಾಂದ್ರೆ ನಾಗಮೋಹನ್ ದಾಸ್ ವರದಿ ಏನದ ಬಹಿಷ್ಕರಿಸಿ ಮತ್ತೊಂದು ಉನ್ನತೀಕರಣ ಇರ್ತಕ್ಕಂಥ ವರದಿಯನ್ನು ರೆಡಿ ಮಾಡಿ ಸರ್ಕಾರಕ್ಕೆ ಕೊಡಬೇಕು. ಮತ್ತು ಈ ಜಾತಿಗಳಿಗೆ ಏನದ ನ್ಯಾಯ ಕೊಡ್ತಕ್ಕಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡಬೇಕು ಅನ್ನೋ ಒಂದು ಹೋರಾಟದೊಂದಿಗೆ ನಮ್ಮ ಭೂವಿ ಸಮಾಜ ವತಿಯಿಂದ ಇವತ್ತು ಬೆಂಬಲ ಕೊಡ್ತಾ ಇದ್ದೀವಿ.